ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ನೋಡ್ತಿರೋ ಪ್ರತಿಯೊಬ್ಬರು ದೇವರೆಲ್ಲರನ್ನು ಆಶೀರ್ವದಿಸಲಿ. ಈ ಸಮಯದಲ್ಲಿ ದೇವರ ಸನ್ನಿಧಿ ನಾವು ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂತಹ ಪರಲೋಕ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ತಂದೆಯ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ನೋಡುವಂತ ಪ್ರತಿಯೊಂದು ದೇವರ ಮಕ್ಕಳು ನಿನ್ನ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾ ಕರ್ತನೆ. ತಂದೆಯ ದೇವರೇ, ಅನೇಕ ರೀತಿಯಿಂದಲೇ ಸಮಾಧಾನ ಇಲ್ಲದೆ ಹೌದು ಸ್ವಾಮಿ ಚಿಂತಿಸುತ್ತಿರುವುದುಂಟು. ಈ ದಿನ ಸಮಾಧಾನ ಪಡಿಸುವವರು ಧನ್ಯರು. ಆ ವಾಕ್ಯದ ಪ್ರಕಾರ ದೇವರಾತ್ಮನ ಒಬ್ಬೊಬ್ಬರ ಸಂಗಡ ನೀನು ಮಾತಾಡಿ ಈ ದಿನ ಒಬ್ಬ ಒಬ್ಬೊಬ್ಬರ ಪರಿಸ್ಥಿತಿಗಳನ್ನು ಬದಲಾಯಿಸುವಂತ ನೀನಾಗಿದ್ದೆ ಕರ್ತನೆ. ಅದಕ್ಕಾಗಿ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೆ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾ ಕರ್ತನೆ. ದೇವರಾತ್ಮ ಈ ವೇಳೆಯಲ್ಲಿ ರಾಜ ನನ್ನನ್ನೇ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ನಿನ್ನ ನಾಮ ಮಹಿಮೆ ಹೊಂದಲಿ ಕರ್ತನೆ. ನೀನು ಅದ್ಭುತ ಕಾರ್ಯ ಮಾಡು ರಾಜ. ನಿನ್ನ ನಾಮ ಮಹಿಮೆ ಹೊಂದಕ್ಕಾಗಿ ಸ್ತೋತ್ರ. ನೀನು ಅದ್ಭುತ ನಡೆಸೋದಕ್ಕಾಗಿ ಸ್ತೋತ್ರ. ಅಪ್ಪ, ಕೇಳುವವರು ನೋಡುವವರ ಜೀವಿತದಲ್ಲಿ ಒಂದು ಬಲವಾದ ಕಾರ್ಯ ಈ ಮುಂಜಾನೆ ವೇಳೆ ನೀನು ನಡೆಸೋದಕ್ಕಾಗಿ ಸ್ತೋತ್ರ. ಯೇಸುವಿನ ಮೊದಲ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ದೇವರೇ, ಆಮೆನ್. ಸ್ತೋತ್ರ. ಕರ್ತನ ಪರಿಶುದ್ಧ ನಾಮದಲ್ಲಿ ನೀವೆಲ್ಲರೂ ಹೇಗಿದ್ರೆ ಪ್ರಿಯ ದೇವರ ಮಕ್ಕಳೇ? ನೀವೆಲ್ಲರೂ ಚೆನ್ನಾಗಿದ್ದಾರೆ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಭಾವಿಸ್ತೇನೆ. ಹೌದು, ಈ ಒಂದು ದಿನದಲ್ಲಿ ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 9ನೇ ವಾಕ್ಯ ಹೇಳುವ ಪ್ರಕಾರ ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನಿಸಿಕೊಳ್ಳುವರು. ಈ ದಿನ ಪ್ರಿಯ ದೇವರ ಮಕ್ಕಳು, ನನ್ನನ್ನು ನಿನ್ನನ್ನು ದೇವರು ಕರೆದಿರುವಾಗ ನಾವು ಮೊದಲು ಯಾರಾಗಿದ್ದೇವೆ? ನಾವು ದೇವರ ಮಕ್ಕಳಾಗಿದ್ದೇವೆ. ಈ ದಿನದಲ್ಲಿ ದೇವರ ಮಕ್ಕಳಾಗಿರುವಾಗ ನಮ್ಮ ಮುಖದ ಕುಟುಂಬದಲ್ಲಿ ಒಂದು ಸಮಾಧಾನ ಇದೆಯಾ? ಅಥವಾ ನನ್ನನ್ನ ಕುಟುಂಬದಲ್ಲಿ ಸಮಾಧಾನ ಕೆಡಿಸುವವರು ಯಾರಿದ್ದಾರೆ? ಅಥವಾ ಇನ್ನೊಬ್ಬರು ನಮ್ಮ ಜೀವಿತದಲ್ಲಿ ಮಾತಾಡುವಂತ ಮಾತನ್ನ ನಾವು ಸಮಾಧಾನ ಕೆಟ್ಟು ದೇವರ ವಿರುದ್ಧವಾಗಿ ಮಾತಾಡುವಂತ ಮಾತುಗಳು ನಮ್ಮ ಬಾಯಲ್ಲಿ ಬರುತ್ತಾ? ಅಲ್ಲಿ ಪ್ರತಿಯೊಂದು ನಾವು ಅಬ್ಸರ್ವ್ ಮಾಡ್ಬೇಕು. ಯಾಕಂದ್ರೆ ಯೇಸು ಸ್ವಾಮಿ ಎಲ್ಲೇ ಹೋದ್ರು ಹೋಗುವಂತ ಸ್ಥಳದಲ್ಲೆಲ್ಲ ಸಮಾಧಾನ ಇತ್ತು. ಯೇಸು ಸ್ವಾಮಿ ಸಾಯಿಸಕ್ ಬಂದ್ರು ಸಹ ಅಲ್ಲಿ ಯೇಸು ಸ್ವಾಮಿ ಕೋಪ ಮಾಡ್ಕೊಂಡು ಸಮಾಧಾನದ ಮರುತ್ತರ ಕೊಟ್ರು. ಯೇಸು ಸ್ವಾಮಿ ಶಿಲುಬೆ ಹಾಕಿ ಯೇಸು ಸ್ವಾಮಿನೆಲ್ಲ ಉಗ್ದಿ ಎಲ್ಲ ಮಾತಾಡಿ ಆ ಸಂದರ್ಭದಲ್ಲೂ ಸಹ ಅಲ್ಲಿ ಏನು ಮಾತಾಡೋದ್ರೆ ಸಮಾಧಾನದಲ್ಲಿದ್ರು. ಅದಕ್ಕೋಸ್ಕರ ಈ ದಿನ ನಾವು ದೇವರ ಮಕ್ಕಳಾಗಿರುವಾಗ ಈ ದಿನ ದೇವರ ಮಕ್ಕಳ ಮೊದಲು ನಮಗೊಂದು ಸಮಾಧಾನ ಬೇಕು. ಸಮಾಧಾನ ಯಾಕಂದ್ರೆ ಶತ್ರು ಅದು ನಮ್ಮ ಜೀವಿತದ ಸಮಾಧಾನನ ಹಾಳು ಮಾಡೋಕ್ ಬರ್ತಾನೆ. ಯಾವಾಗ ಸಮಾಧಾನ ನಮ್ಮ ಜೀವಿತದಲ್ಲಿ ಕೆಟ್ಟೋಗುತ್ತೋ ಆವಾಗ ನಮ್ಮ ಜೀವಿತದಲ್ಲಿ ದೇವರ ವಿರುದ್ಧವಾದಂತ ಮಾತುಗಳು ನಮ್ಮ ಬಾಯಲ್ಲಿ ಬರುತ್ತೆ. ಯಾವಾಗ ಸಮಾಧಾನ ನಮ್ಮಲ್ಲಿ ಬರುತ್ತೋ ದೇವ್ರಿಗೆ ಇಷ್ಟ ಪ್ರಕಾರ ನಾವು ಜೀವಿಸ್ತೀವಿ. ಅದರಿಂದ ನಾನು ಈ ಮುಂಜಾನೆ ವೇಳೆ ಹೇಳ್ತಾ ಪ್ರತಿಯೊಂದು ಏನಂದ್ರೆ, ಈ ಮುಂಜಾನೆ ವೇಳೆ ನೋಡ್ತಾ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರ ಸಮಾಧಾನ ಅನುಗ್ರಹಿಸಲಿ. ಪ್ರಿಯ ದೇವರ ಮಕ್ಕಳೇ, ನಿನ್ನ ನನ್ನನ್ನ ದೇವರ ಮಕ್ಕಳೆಂದು ಕರೆದಿರುವಾಗ ನಾವು ಸಮಾಧಾನ ಪಡಿಸುವವರಾಗಿರ್ಬೇಕು. ನಮ್ಮ ಮುಖಾಂತರ ಕುಟುಂಬದಲ್ಲಿ ಸಮಾಧಾನ ಇರ್ಬೇಕು. ಎಲ್ಲಾದ್ರೂ ಏನಾದ್ರು ಸಮಾಧಾನ ಕೆಟ್ಟೋಗುವಂತ ವಿಷಯ ನಡೀತಿದ್ಯಾ, ನಮ್ಮ ನಾವು ಜಸ್ಟ್ ಪರಿಶೋಧನೆ ಮಾಡ್ಕೊಳ್ಳೋಣ. ಪರಿಶೋಧನೆ ಮಾಡ್ಕೊಂಡು ಇವತ್ತು ನಾವು ಸರಿಪಡಿಸ್ಕೊಳ್ಳೋಣ. ನಾವು ಸರಿಪಡಿಸ್ಕೊಳ್ಳುವಾಗ ನಿನ್ನಂತೆ ನೀನು ನೆರೆಯವರನ್ನು ಪ್ರೀತಿಸುವಂತಿದೆ. ನಾವು ನೆರೆಯವರನ್ನ ಪ್ರೀತಿ ಮಾಡ್ತಿದ್ವ, ಕುಟುಂಬದಲ್ಲಿ ಒಬ್ಬರನ್ನೊಬ್ಬರು ಸಂತೈಸಿದ್ವಾ, ಸೋತೋದಂತ ಕುಟುಂಬಗಳನ್ನು ನಾವು ಬಲಪಡಿಸಿದ್ವಾ. ಮಾತ್ರವಲ್ಲದೆ ಶತ್ರು ಅದನ್ನು ಕುಟುಂಬದ ಪಕ್ಕದಲ್ಲಿ ಅವರನ್ನ ಎಬ್ಬಿಸ್ತಾನೆ, ಯಾಕಂದ್ರೆ ನಿನ್ನ ಸಮಾಧಾನ ಕೆಡಿಸೋದಕ್ಕಾಗಿ. ನೀನ್ ಈ ದಿನ ಪ್ರಿಯ ದೇವ್ರ ಮಗುವೆ, ದೇವರಲ್ಲಿ ಭಯಪಟ್ಟು ಜೀವಿಸಿ, ನಾನು ದೇವರ ಮಗಳು ಮಗನೆಂದು ನೀನು ನಂಬಿ ಆ ಒಂದು ಭಯದಲ್ಲಿ ಜೀವಿಸುವಾಗ ನಿನಗೊಂದು ಸಮಾಧಾನ ಬರುತ್ತೆ. ಅದಕ್ಕಾಗಿ ಇದನ್ನ ಮೊದಲು ದೇವರ ಸಮಾಧಾನ ನಿನ್ನಲ್ಲಿರಲಿ. ಅದಕ್ಕಾಗಿ ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳೆನಿಸಿಕೊಳ್ಳುವರು. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನೋಡ್ತಿದ್ರೆ ಪ್ರತಿಯೊಬ್ಬರನ್ನು ಈ ಮುಂಜಾನೆ ವೇಳೆಯಲ್ಲಿ ಸಮಾಧಾನ ಪಡಿಸಲಿ. ಅನೇಕರ ಜೀವಿತದಲ್ಲಿ ಸಮಾಧಾನ ಇಲ್ಲ. ನನ್ನ ಕರ್ತನಾದ ಯೇಸು ಕ್ರಿಸ್ತನ ಈ ಮುಂಜಾನೆ ಪ್ರತಿಯೊಬ್ಬರ ಜೀವಿತ ಸಮಾಧಾನ ಅನುಗ್ರಹಿಸಲಿ. ಅದಕ್ಕಾಗಿ ನಿಮ್ಮೆಲ್ಲರನ್ನು ದೇವರ ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆಯಲ್ಲಿ ಅನೇಕರು ಸ್ವಲ್ಪ ಸಮಯ ಪ್ರಾರ್ಥಿಸೋಣ. ಅನೇಕರಿಗೆ ಅನಾರೋಗ್ಯ ಇದ್ದಾರೆ, ಅನೇಕರು ಒಂದು ವಾರದ ಇನ್ನೊಂದು ಪ್ರಯಾಣ ಮಾಡ್ತಾ ಇರ್ತಾರೆ, ಅನೇಕರು ಇದ್ರೆ ಹುಟ್ಟುಹಬ್ಬ ಆಚರಿಸ್ಕೊಂತ ಇರ್ತಾರೆ, ಅನೇಕರು ಅನಾರೋಗ್ಯದಲ್ಲಿ ಹಾಸ್ಪಿಟಲ್ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಸಣ್ಣದಾಗಿ ಒಂದು ಚಿಕ್ಕ ಪ್ರಾರ್ಥನೆ ಮಾಡೋಣ. ಆಕಾಶವನ್ನು ಸಿಂಹಾಸನವನ್ನಾಗಿ ಭೂಮಿಗೂ ಪಾದಪೀಠವನ್ನಾಗಿ ಮಾಡಿಕೊಂಡಿರುತ್ತ ನಮ್ಮ ಪರಲೋಕ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತಾರೆ. ತಂದೆಯ ದೇವರು, ಈ ದಿನ ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದಾರೆ ದೇವರೇ, ತಾಯಿಯ ಗರ್ಭದಿಂದ ಬಂದಂತಹ ಸಮಯದಿಂದ ಇದುವರೆಗೂ ಅಪ್ಪ ನೀನು ರೆಕ್ಕೆಯಿಂದ ಮರೆಮಾಚಿ ಕಾಪಾಡಿ ಕಾದು ನಡೆಸಿದ ರಾಜ. ಇನ್ನು ಮುಂದೆ ಅದಿಂದಲೇ ಸಹ ಅಪ್ಪ ನಿನ್ನ ಚಿತ್ತದ ಪ್ರಕಾರ, ನಿನ್ನ ಆಲೋಚನೆ ಪ್ರಕಾರ, ನಿನ್ನ ದರ್ಶನದ ಪ್ರಕಾರ ನೀನ್ ನಡೆಸು. ಪ್ರತಿಯೊಬ್ಬರು ಬೇಕಾದ ಆರೋಗ್ಯ, ಬಲ, ಶಕ್ತಿ ನೀನು ಅನುಗ್ರಹಿಸು ಸ್ವಾಮಿ. ಅದಕ್ಕಾಗಿ ತಂದೆ ತಾಯಿಗೆ ದೇವರ ಪ್ರಯೋಜನವುಳ್ಳ ಮಕ್ಕಳಾಗಿ ಬೆಳೆದು ಬರಲು ಕೃಪೆ ತೋರು. ಹುಟ್ಟುಹಬ್ಬ ಆಚರಿಸುವ ಪ್ರತಿಯೊಬ್ಬರು ನೀನು ಆಶೀರ್ವದಿಸು ದೇವರು. ಮಾತ್ರ ಇದನ್ನು ಯಾರ್ಯಾರು ಅನಾರೋಗ್ಯದಲ್ಲಿದ್ದಾರೆ ಅವ್ರಿಗೋಸ್ಕರ ಪ್ರಾರ್ಥಿಸ್ತಾ ಇರ್ತಾನೆ. ನಿನ್ನ ವಾಕ್ಯ ಹೇಳ್ತೇನೆ, ನಾನು ಬೇಗ ಓಡುವ ವಾಕ್ಯದ ಕಳಿಸಿ ನಾನು ಅವ್ರು ಸೌಖ್ಯ ಪಡಿಸುತ್ತೇನೆ ಅಂತ. ತಂದೆ ದೇವರೇ, ಈ ದಿನ ಅನಾರೋಗ್ಯದ ಇದುವರೆಗೂ ಅಪ್ಪ ನಿಮ್ಮದು ಒಳ್ಳೆ ಆರೋಗ್ಯ, ನಿಮ್ಮದು ಬಲ ನೀನು ಅನುಗ್ರಹಿಸು ಸ್ವಾಮಿ. ದೇವರೇ, ಆರೋಗ್ಯಕ್ಕೆ ವಿರುದ್ಧ ಹೋರಾಡುವಂತ ಶತ್ರುನ ಎಲ್ಲ ಕುತಂತ್ರಗಳು ಯೇಸು ನಾಮದಲ್ಲಿ ಲಯವಾಗಲೆಂದು ನಾನು ಪ್ರಾರ್ಥಿಸ್ತೇನೆ. ಮಾತ್ರವಲ್ಲದೆ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಯಾರ್ಯಾರು ಪ್ರಯಾಣದಲ್ಲಿದ್ದಾರೆ ದೇವರೇ, ಅದು ಸ್ವಾಮಿ ಬಸ್ಸಲ್ಲಿ ಅಥವಾ ಏರೋಪ್ಲೇನ್ ಅಥವಾ ಟ್ರೈನಲ್ಲಿ ಯಾವುದೇ ಮುಖಾಂತರ ಪ್ರಯಾಣದಲ್ಲಿ ಇರ್ಬೋದು, ಅವರ ಪ್ರಯಾಣ ಮಾರ್ಗವನ್ನು ನೀನು ಆಶೀರ್ವದಿಸು. ಹೋಗುವಾಗ ಬರುವಾಗಲೂ ನಿನ್ನ ದಿವ್ಯ ಸಾನ್ನಿಧ್ಯ ಇರಲಿ ಕರ್ತನೆ. ಇಸ್ರಾಯೇಲರನ್ನು ಅಪ್ಪ ನೀನು ನಡೆಸುವಾಗ ಹಗಲಿನಲ್ಲಿ ಮೇಘಸ್ತಂಭ, ಇರುಳಿನಲ್ಲಿ ಅಗ್ನಿಸ್ತಂಭ ಯಾವ ರೀತಿ ನಡೆಸಲು ಅದೇ ಪ್ರಕಾರ ನೀನ್ ನಡೆಸು. ಅದಕ್ಕೆ ಪ್ರತಿಯೊಂದು ಜನಗಳನ್ನು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ಈ ಲೋಕದಲ್ಲಿ ಅನೇಕರು ಸತ್ಯವು ತಿಳಿಯದೆ ಪಾಪದಲ್ಲಿ ಅಪ್ಪ ಶಾಪಗಳಲ್ಲಿ ಬಿದ್ದಿದ್ದಾರೆ ಕರ್ತನೆ. ಸತ್ಯವು ತಿಳಿದ ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುತ್ತಾ ವಾಕ್ಯ ಬರಲು ಆ ವಾಕ್ಯದ ಪ್ರಕಾರ ಈ ಲೋಕದಲ್ಲಿ ಅನೇಕರು ಸತ್ಯ ತಿಳ್ಕೊಳ್ಳಲಿ ಕರ್ತನೆ. ಅದಕ್ಕಾಗಿ ಈ ಲೋಕದಲ್ಲಿ ಪ್ರತಿಯೊಂದು ಜನಗಳನ್ನು ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ ಅಪ್ಪ. ಮಾತ್ರ ದೇವರೇ, ಸೇವೆ ಮಾಡುವ ಸೇವಕರು ನೀನು ಬಲಪಡಿಸು, ಸೇವಕರ ಕುಟುಂಬಗಳನ್ನು ಆಶೀರ್ವದಿಸು, ಸೇವಕರ ಮೆಟ್ಟದ ದರ್ಶನ ನಿನ್ನ ನೆರವೇರಿಸು ಸ್ವಾಮಿ. ಅಪ್ಪ, ಕಡೆಗಾಲದಲ್ಲಿ ಒಂದೊಂದು ಸೇವಕರನ್ನು ಅಗ್ನಿ ಜ್ವಾಲೆಗೆ ಉಪಯೋಗಿಸುತ್ತೆ ಅಂತ ನೀನು ಹೇಳಿದ ರಾಜ, ಈ ದಿನದಲ್ಲಿ ಒಂದೊಂದು ಸೇವಕರನ್ನು ನೀನು ಬಲವಾಗಿ ಉಪಯೋಗಿಸು. ಅದಕ್ಕಾಗಿ ಸಣ್ಣ ಪ್ರಾರ್ಥನೆ ಕೇಳಿದ ಸ್ತೋತ್ರ, ಸಣ್ಣ ಪ್ರಾರ್ಥನೆ ಕೇಳಿ ಎಲ್ಲಾ ವಿಷಯ ಮರುತ್ವ ಅನುಗ್ರಹಿಸೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ಘನಬಲ ಮಹಿಮೆಯ ಒಬ್ಬರಿಗೆ ಸಲ್ಲಲಿ ಕರ್ತನೆ. ಅತಿ ಶೀಘ್ರದ ಬೇಗನೆ ಬರುವಂತೆ ಯೇಸುವಿನ ಮೊದಲು ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವಾಕ್ಯ ನೋಡುವಾಗ ಈ ವಾಕ್ಯದ ಮುಖಾಂತರ ಈ ದಿನ ಕೇಳ್ಪಟ್ಟ ವಾಕ್ಯದ ಪ್ರಕಾರ ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳೆನಿಸಿಕೊಂಡವರು. ಆಮೇನ್. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
ಕಾಯುವ ದೇವ ನೀನೇ, ನಿಮ್ಮರೆ ಹೊಕ್ಕಿರುವ ನನ್ನ ಕುಟುಂಬವು ನಿಜವಾದ ಭಾಗ್ಯವಂತರು, ನಿಮ್ಮರೆ ಹೊಕ್ಕಿರುವ.